ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಪ್ಯಾರಾಲಿಂಪಿಕ್ಸ್‌ನಲ್ಲಿ ಭಾರತ ಶುಭಾರಂಭ ಮಾಡಿದ್ದು, ಇಂದು ಕ್ರೀಡಾಪಟುಗಳು 4 ಪದಕ ಗಳಿಸಿದ್ದಾರೆ. ಮಹಿಳೆಯರ 10 ಮೀಟರ್ ಏರ್ ರೈಫಲ್ ಸ್ಪರ್ಧೆಯಲ್ಲಿ ಶೂಟರ್ ಅವನಿ ಲೇಖರಾ ಚಿನ್ನದ ಪದಕ ಗೆದ್ದಿದ್ದಾರೆ. ಪುರುಷರ 10 ಮೀಟರ್ ಏರ್ ಪಿಸ್ತೂಲ್ ವಿಭಾಗದಲ್ಲಿ ಶೂಟರ್ ಮನೀಶ್ ನರ್ವಾಲ್ ಬೆಳ್ಳಿ ಪದಕ ಗಳಿಸಿದ್ದಾರೆ. 10 ಮೀಟರ್ ಏರ್ ರೈಫಲ್ ವಿಭಾಗದಲ್ಲಿ ಮೋನಾ ಅಗರ್ವಾಲ್ ಕಂಚಿನ ಪದಕ ಪಡೆದಿದ್ದಾರೆ. 10 ಮೀಟರ್ T35 ಓಟದಲ್ಲಿ ಪ್ರೀತಿ ಪಾಲ್ ಕಂಚು ಪದಕ ಗೆದ್ದಿದ್ದಾರೆ. ಚಿನ್ನದ ಪದಕ ಪಡೆದ ಅವನಿ ಲೇಖರ ಖುಷಿ ಹಂಚಿಕೊಂಡರು.
Focusing to win more medals for the country.
Difficult था क्योंकि बहुत
ಇದೇ ವೇಳೆ ಮೋನಾ ಅಗರ್ವಾಲ್ ಸಹ ಕಂಚಿನ ಪ್ರಶಸ್ತಿ ಪಡೆದಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು.
था या लेकिन फिर भी मैं कर सकी और मुझे विश्वास था कि मैं मेडल लेकर जाऊंगी और मैं कर सकी। It was like I won this medal for my kids.
Sir अभी तक तो मेरे तो यकीन ही नहीं हो रहा है खुद भी कि मेरा मेडल आ गया है।
ಪ್ರೀತಿ ಪಾಲ್ ತಮ್ಮ ಸಾಧನೆಗೆ ಖುಷಿ ಹಂಚಿಕೊಂಡರು.
फर्स्ट मेरा पहला पैरालंपिक था और इसमें मेरा मेडल आ गया। मुझे बिल्कुल उम्मीद नहीं हो रही अभी भी। Thank you so much.
ಪ್ರತಿಷ್ಠಿತ ಕ್ರೀಡಾಕೂಟದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಕ್ರೀಡಾಪಟುಗಳನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಪ್ರಧಾನಿ narendra modi ಸೇರಿದಂತೆ ಗಣ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ.